ಹಾ ತಗೊಳ್ಳಿ.
ಕ್ಷಮಿಸಿ, ನೆಟ್ವರ್ಕ್ ಇಂಟ್ರಪ್ಟ್ ಆಯ್ತು. ದಯವಿಟ್ಟು ಎಲ್ರೂ ಈ ವಿಡಿಯೋವನ್ನ ಗಮನ ಇಟ್ಟು ನೋಡಿ. ಇಲ್ಲಿ ನಾಲ್ಕು ಹುಡುಗರು, ಇದು ನಾಗಮಂಗ್ಲದ್ದೇ ವಿಡಿಯೋ. ನೀಟಾಗಿ ಪ್ಲಾನ್ ಮಾಡ್ತಾ ಇದ್ದಾರೆ. ಇದು ಸಿಸಿ ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿರುವಂತಹ ಫುಟೇಜಸ್ ನಾಗಮಂಗ್ಲದ್ದು. ಆಯ್ತಲ್ವಾ? ಮತ್ತು ಈ ವಿಡಿಯೋನ ನೋಡಿ, ಇದು ಡೇ ಟೈಮ್, ಫೋಟೋ ತಗೊಂತಿದ್ದಾರೆ. ಯಾವ ಅಂಗಡಿಗಳ ಮುಂದೆ ಇದ್ದಾರೆ ನಾಗಮಂಗ್ಲದವ್ರು ನೋಡ್ತಿದ್ರೆ ಗೊತ್ತಾಗುತ್ತೆ. ಪಿತೂರಿಯನ್ನ ತಯಾರು ಮಾಡ್ಕೊಳ್ತಿದ್ದಾರೆ. ಇದಾದ್ಮೇಲೆ ತುಂಬಾ ಇಂಪಾರ್ಟೆಂಟ್ ಆಗಿ ನೋಡ್ಬೇಕಾಗಿರುವಂತಹ ವಿಡಿಯೋ, ಎರಡೂ ಕಡೆಯ ಅಫ್ಕೋರ್ಸ್ ಎರಡೂ ಕಡೆಯ ಕೋಮು ವಿಷವನ್ನ ತುಂಬಿಕೊಂಡಿರುವಂತಹ ಹುಡುಗರು ಈ ತರದ ಕೆಲಸವನ್ನ ಮಾಡಿರಬಹುದು. ಆದ್ರೆ ಒಂದು ಕೋಮಿನ ಮೇಲೆ, ಒಂದು ಸಮುದಾಯದ ಮೇಲೆ, ಮುಸ್ಲಿಂ ಸಮುದಾಯದ ಮೇಲೆ ಈ ಹಣೆ ಪಟ್ಟಿಯನ್ನ ಕಲ್ಲು ತೂರಿದ್ದು ಬರೀ ಮುಸಲ್ಮಾನರು ಅನ್ನುವಂಥ ಹಣೆ ಪಟ್ಟಿಯನ್ನ ಕಟ್ಟುವಂಥವ್ರು, ಕಟ್ತಾ ಇರುವಂತವ್ರು, ಬಂದು ಇಷ್ಟಿಷ್ಟುದ್ದ ಕಮೆಂಟ್ಗಳು ಹಾಕ್ತಾ ಇರುವಂತವ್ರು, ಫೇಸ್ಬುಕ್ ಅಲ್ಲಿ ಬರಿತಾ ಇರುವಂತವ್ರು, ದ್ವೇಷ ಮತ್ತೊಂದಷ್ಟು ಹೆಚ್ಚಾಗೋದಕ್ಕೆ ಕಾರಣ ಆಗ್ತಾ ಇರುವಂತವ್ರು, ದಯವಿಟ್ಟು ಈ ವಿಡಿಯೋವನ್ನ ನೋಡಿ, ಗಮನವಿಟ್ಟು ಕೇಳಿಸ್ಕೊಳ್ಳಿ ಕೂಡ. ಇನ್ನೊಮ್ಮೆ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡ್ರಿ ಅಂತ ಅನ್ಕೊಳ್ತೀನಿ. ಈ ವಿಡಿಯೋವನ್ನ ತೋರ್ಸೋದಕ್ಕೆ ಕಾರಣ ಇಷ್ಟೇ, ಬರೀ ಮುಸಲ್ಮಾನರು ಕತ್ತಿಗಳನ್ನ ತಗೊಂಡ್ ಬಂದಿದ್ರು, ಯಾರ್ ತಪ್ಪು ಮಾಡಿದ್ರು ತಪ್ಪೆ, ಈ ತರಹದ ಘಟನೆಗಳು ಆಗಬಾರ್ದು. ಮುಸಲ್ಮಾನರು ಮಾಡಿದ್ರು ತಪ್ಪೆ, ಹಿಂದೂಗಳು ಮಾಡಿದ್ರು ತಪ್ಪೆ. ಆದ್ರೆ ತಪ್ಪು ಮಾಡಿರುವಂತಹ ಇಬ್ಬರ ಬಗ್ಗೆಯೂ ನಿಷ್ಪಕ್ಷಪಾತವಾಗಿ ಹೇಳ್ಬೇಕಾಗಿದ್ದಿದ್ದು ಮಾಧ್ಯಮಗಳ ಧರ್ಮ. ಇಬ್ಬರ ಬಗ್ಗೆ ಎರಡೂ ಕಡೆಯಿಂದ ತಪ್ಪಾಗಿದೆ ಅನ್ನುವಂಥದ್ದನ್ನ ಹೇಳ್ಬೇಕಾಗಿದ್ದದ್ದು ರಾಜಕಾರಣಿಗಳ ಧರ್ಮ.
ಆಡಳಿತವನ್ನ ನಡೆಸುವಂತವರ ಧರ್ಮ. ಆದ್ರೆ ನೀವು ನಿಜವಾದ ಧರ್ಮವನ್ನ ಮರೆತು ಏನ್ ಮಾಡ್ತಿದ್ದೀರಾ? ಮುಸಲ್ಮಾನರು ಕತ್ತಿ ಹಿಡ್ಕೊಂಡ್ ಬಂದಿದ್ರು, ಮುಸಲ್ಮಾನರು ಕಲ್ ತೂರಿದ್ರು ಅಂತ ತೋರ್ಸಿ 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 ಯಾವ ಸಂದೇಶ ಕೊಡಕ್ ಹೊರಟಿದ್ದೀರಾ ರಾಜ್ಯಕ್ಕೆ? ಯಾಕೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಆರಾಮಾಗಿ ಜನರು ಸೌಹಾರ್ದತೆಯಿಂದ ಬದುಕ್ತಾ ಇರೋದು ತಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ವಾ? ಅಥವಾ ಇವ್ರಿಗೆ ನಿಮ್ಗೇನೋ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ ವಿಷಯಗಳು ಸಿಗ್ತಾ ಇಲ್ಲ ಅನ್ನುವಂತಹ ಆತಂಕನ ಬಿಜೆಪಿ ಮತ್ತೆ ಆ ಈ ಸಂಘ ಪರಿವಾರಗಳ ನಾಯಕರಿದ್ದೀರಲ್ಲ, ನಿಮಗೆ ಬೇರೆ ಸಂದರ್ಭಗಳಲ್ಲಿ ಮಾತಾಡೋದಕ್ಕೆ ಬಾಯಿನೇ ಹೊರಡಲ್ಲ. ಹೆಣ್ಮಕ್ಳುಗಳದ್ದು ಸರಣಿ ಕೊಲೆಗಳಾಯ್ತು. ಆ ಟೈಮಲ್ಲಿ ಒಂದು ಕೊಲೆನಲ್ಲಿ ಮುಸಲ್ಮಾನ ಮಾಡಿದ್ದ ಅಂತ ಹೇಳಿ ಅದ್ರ ಬಗ್ಗೆ ಮಾತಾ ಮಾತ್ರ ಮಾತಾಡಿದ್ರಿ. ಉಳಿದಂತ ಹಿಂದೂ ಹೆಣ್ಮಕ್ಳು ಸತ್ರಲ್ಲ, ಅವ್ರ ಬಗ್ಗೆ ಅನುಕಂಪ ಬರಲ್ವಾ? ಅವ್ರ ಬಗ್ಗೆ ಕರುಣೆ ನಿಮಗ್ ಹುಟ್ಟೋದಿಲ್ವಾ? ಆವಾಗ ನಿಮಗ್ ಆಕ್ರೋಶ ಕೊಂದೊಂದ್ ವಿರುದ್ಧ ಹುಟ್ಟೋದಿಲ್ವಾ? ಎಷ್ಟು ಗಲಭೆಗಳಾಗಿ ಎಷ್ಟು ಗಲಾಟೆಗಳು ಬಿಜೆಪಿ ಸರ್ಕಾರದಲ್ಲಿ ಆಯ್ತು. ಆ ಆ ಸಂದರ್ಭದಲ್ಲಿ ನಾವ್ ಹೇಳಿದ್ವಾ ನೀವು ಒಂದು ಸಮುದಾಯದ ಓಲೈಕೆ ಮಾಡ್ತಾ ಇದ್ದೀರಾ ಅಂತ ಹೇಳಿ? ತುಷ್ಟೀಕರಣವನ್ನ ಮಾಡೋದಕ್ಕೂ ಒಂದು ಹಂತ ಇರುತ್ತೆ. ಮಂಡ್ಯ, ಮೈಸೂರು, ಹಾಸನ ಈ ಜಿಲ್ಲೆಗಳಿದೆಯಲ್ಲ, ರಾಮನಗರ, ಚನ್ನಪಟ್ಟಣ ಈ ಜಿಲ್ಲೆಗಳಿದೆಯಲ್ಲ, ಈ ಎಲ್ಲಾ ಜಿಲ್ಲೆಗಳು ಕೂಡ ವಿಶೇಷವಾಗಿ ನಮ್ಮ ಒಂದು ಹಳೆ ಮೈಸೂರಿನ ಭಾಗ ಏನಿದೆ ಚಾಮರಾಜನಗರ ತನಕ ಕೂಡ ನಾವು ಸೌಹಾರ್ದತೆಯಿಂದ ಮಂಡ್ಯದ ಭೂಮಿ ತಾಯಿ ಒಳ್ಳೇದನ್ನ ಮಾಡಲ್ಲ.
ಕನೆಕ್ಷನ್.
ನಾನು ನಿಮ್ಮೆಲ್ಲರಲ್ಲಿ ಯಾರು ಈ ಕೋಮು ಜಗಳವನ್ನ ಆಡ್ಸೋದಕ್ಕೆ ಪ್ರಯತ್ನ ಪಡ್ತಿದ್ದೀರಲ್ಲ, ನಾನು ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಿರೋದೇನು ಅಂತ ಅಂದ್ರೆ, ನಮ್ಮದು ಸೌಹಾರ್ದತೆಯ ನೆಲ, ಒಕ್ಕಲತನ ಮಾಡ್ಕೊಂಡ್ ಬಂದಂತಹ ಜನ ನಾವು. ನಾವ್ ಅನ್ನ ಹಾಕ್ಬೇಕಾದ್ರೆ ಜಾತಿ ಧರ್ಮ ನೋಡೋದಿಲ್ಲ. ಇಂಥ ನೆಲದಲ್ಲಿ ನೀವ್ ಈ ತರಹದ ಕೃತ್ಯಗಳನ್ನ ಯಾಕೆ ಮಾಡೋದಕ್ಕೆ ಹೊರಟಿದ್ದೀರಾ? ಗಣೇಶನ ಹಬ್ಬ ಅಂತ ಅಂದ್ರೆ ನಾವುಗಳು ಭೇದ ಭಾವ ಇಲ್ಲದೆ ನಾವು ದುಡ್ಡು ಹಾಕಿ ಅವರು ದುಡ್ಡು ಹಾಕಿ ಆ ಚೀಟಿಗಳನ್ನ ಹಾಕೊಂಡು ಹಿಂದೂ ಮುಸಲ್ಮಾನರೆಲ್ಲರೂ ಕೂಡ ಮಂಡ್ಯ ಮೈಸೂರು ಭಾಗದಲ್ಲಿ ಆ ತರ ಗಣೇಶನ ಉತ್ಸವವನ್ನ ಮಾಡಿರುವಂತವ್ರು. ಇಷ್ಟು ದಿನ ಇಲ್ಲದೆ ಇರೋದು ಇವಾಗ ಶುರುವಾಗ್ತದೆ ಅಂತ ಅಂದ್ರೆ ಇದರ ಹಿಂದೆ ಯಾರ ಪಿತೂರಿ ಇದೆ ಅನ್ನುವಂಥದ್ದು ನಿಚ್ಚಳವಾಗಿ ಅರ್ಥ ಆಗ್ತದೆ. ನಾನು ನನ್ನ ಮಂಡ್ಯ ಮೈಸೂರು ಭಾಗದ, ಹಳೆ ಮೈಸೂರು ಭಾಗದ ಎಲ್ಲ ಜನರಲ್ಲಿ ಕೈ ಮುಗಿದು ವಿನಂತಿಸ್ಕೊಳ್ತೀನಿ, ನನ್ನ ಹಿಂದೂ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು, ಮುಸ್ಲಿಂ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರನ್ನ ನಿಮ್ಮೆಲ್ಲರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ನಾವು ನೆಮ್ಮದಿಯಾಗಿದ್ದೀವಪ್ಪ. ನಾವು ದಕ್ಷಿಣ ಕನ್ನಡ ನೋಡಿ ಹೇಳ್ತಿದ್ವಿ, ಇವ್ರಿಗೇನ್ ಮಾಡಕ್ ಕೆಲ್ಸ ಇರೋದಿಲ್ಲ, ಮಾಡಕ್ ಕ್ಯಾಮೆ ಇರೋದಿಲ್ಲ, ಜಗಳ ಆಡ್ತಿರ್ತವೆ ಅಂತ ನನ್ ಹಿಂದೂ ಅಣ್ಣಂದ್ರೆ ಎಷ್ಟೋ ಜನ ಹೇಳ್ತಾ ಇದ್ರು. ನಾವುಗಳು ಮಾತಾಡ್ಕೊಂತಿದ್ವಿ ಅಲ್ವಾ, ನಾವ್ ಎಷ್ಟ್ ಚೆನ್ನಾಗಿದ್ವಿ ಅಣ್ಣ ತಮ್ಮಂದ್ರಂಗೆ. ಇವ್ರು ಯಾರೋ ತಂದ್ ಹಾಕ್ತಾ ಇರೋದಕ್ಕೆ ನಾವುಗಳು ಬೇರೆ ಆಗುವಂಥದ್ದು ಬೇಡ. ಇವತ್ ನಾಗಮಂಗಲದಲ್ಲಿ ಏನ್ ಇಶ್ಯೂ ಆಗಿದೆ, ಇದನ್ನ ಎರಡು ಗುಂಪುಗಳ ಗಲಭೆ, ಎರಡು ಗುಂಪುಗಳ ಸಂಘರ್ಷ ಅಂತ ಅಷ್ಟೇ ನೋಡ್ಬೇಕು. ಕುಮಾರಣ್ಣ, ನೀವು ಯಾವ ಸರ್ವ ಜನಾಂಗದ ಶಾಂತಿಯ ತೋಟ ಕಾರ್ಯಕ್ರಮ ಮಾಡಿದ್ರಿ, ಯಾವ ಕುವೆಂಪುರವರ ಆದರ್ಶದ ಮೇಲೆ ನಾನು ನಡೀತೀನಿ ಅಂತ ಹೇಳಿದ್ರಿ, ಯಾವ ಉರಿಗೌಡ ನಂಜೇಗೌಡ ಇಶ್ಯೂ ಆದಾಗ ನೀವು ಇಡೀ ಜೆ ಡಿ ಎಸ್ ಪಕ್ಷದ ಎಲ್ಲ ವಕ್ತಾರರುಗಳನ್ನ, ನೇತಾರರುಗಳನ್ನ, ಲೀಡರ್ಗಳನ್ನ ಎಲ್ರನ್ನೂ ಮಂಡ್ಯಕ್ಕೆ ಕಳಿಸಿ ಅಲ್ಲಿ ಮಂಡ್ಯದಲ್ಲಿ ಆ ಬೋರ್ಡ್, ಆ ಕಮಾನ್, ಮೋದಿ ಅವ್ರು ಬಂದಾಗ, ಪ್ರಧಾನಮಂತ್ರಿಗಳು ಬಂದಾಗ ಆ ಕಮಾನ್ ತಗ್ಸೋದಕ್ಕೆ ಏನೆಲ್ಲ ಸರ್ಕಸ್ ಮಾಡಿದ್ರಿ. ನೀವು ಮರ್ತು ಬಿಟ್ಟಿದ್ದೀರಾ. ಬಿಜೆಪಿ ಸಂಘಕ್ಕೆ, ಬಿಜೆಪಿ ಸಹವಾಸಕ್ಕೆ ಬಿದ್ದು ನಿಮಗೆ ಇರುವಂತಹ ಅಟ್ಲೀಸ್ಟ್ ಜನಗಳು ಇಷ್ಟಪಡ್ತಿದ್ದಾರೆ, ಅದನ್ನು ಕಳ್ಕೊಳ್ಳುವಂಥದ್ದು ಮಾಡಬೇಡಿ. ನಿಮಗೆ ನಿಜವಾಗಿಯೂ ಕೂಡ ಮುಸಲ್ಮಾನ ಸಮುದಾಯದ ಬಗ್ಗೆ ಇರುವ ದ್ವೇಷವನ್ನ ಒಂದು ಕೋಮು ಒಂದು ಸಮುದಾಯ ಅಂತ ಕೋಟ್ ಮಾಡ್ಬೇಡಿ ಸ್ವಾಮಿ. ನಿಜವಾಗ್ಲೂ ನಿಮ್ಗೆ ಅಷ್ಟು ದ್ವೇಷ ಇದ್ರೆ ಬರೆದು ಬಿಡಿ. ನಮ್ ಜನ ಪಾಪ ಪೆದ್ರು, ನಮ್ ಜನ ದಡ್ರು, ನಿಮ್ಮನ್ನ ಇನ್ನೂ ಜಾತ್ಯತೀತ ಅಂತ ಅನ್ಕೊಂಡಿದ್ದಾರೆ. ಒಂದು ಜಾತ್ಯತೀತ ಅನ್ನೋ ಹೆಸರನ್ನ ಅಳಿಸಾಕಿ, ಇಲ್ಲ ಅಂದ್ರೆ ಈ ತರ ಒಂದು ಕೋಮು ಒಂದು ಸಮುದಾಯ ಅಂತ ಹೇಳಿ ಕಾಂಗ್ರೆಸ್ನ ಮೇಲೆ ಗೂಬೆ ಕೂರಿಸೋ ಕೆಲಸವನ್ನ ಬಿಟ್ಟಾಕಿ. ನಾಗಮಂಗಲದಲ್ಲಿ ಏನ್ ನಡೆದಿದೆ ಇದು ಯಾವುದೇ ಕಾರಣಕ್ಕೂ ಕೂಡ ಎರಡು ಗುಂಪುಗಳ ಸಂಘರ್ಷ ಅಂತಲೇ ನೋಡ್ಬೇಕು.